ಮರ ಉಳಿಸಿ, ಜೀವ ಉಳಿಸಿ, ಅರಣ್ಯ ಉಳಿಸಿ, ನಾಡನ್ನು ಬೆಳೆಸಿ.
ನಾನು ಪ್ರಕಾಶ್ ರಾಜು, Keshava Seva Samithi ಯ ಸಂಯೋಜಕ. ಇವತ್ತು ನಾವು ವಿವೇಕಾನಂದ ಜಮಿ ಜಯಂತಿ ನಿಮಿತ್ತ ಒಂದು ಸಾಮಾಜಿಕ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಸ್ವಾಮಿ ವಿವೇಕಾನಂದರು ಹೇಳಿದಾಗೆ ಈ ದೇಶದ ಆದರ್ಶ ತ್ಯಾಗ ಮತ್ತು ಸೇವೆ, ಆ ಸೇವಾ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಒಂದು ನಮ್ಮ ಸಂಸ್ಥೆ ಕಡೆಯಿಂದ ಒಂದು ಆಯೋಜನೆ ಮಾಡಿದ್ದೀವಿ.
ಸ್ವಾಮಿ ವಿವೇಕಾನಂದರ ಆಶಯದೊಂದಿಗೆ, ಅವರ ಆಶೀರ್ವಾದದೊಂದಿಗೆ ಈ ದಿನ ನಾವು ಹಸಿರು ಕ್ರಾಂತಿಯನ್ನು ಮಾಡುವ ಹೊರಟಿದ್ದೇವೆ. ಅದರಲ್ಲಿ ಕೂಡ ಬೆಂಗಳೂರು ನಗರದಂತಲ್ಲಿರುವ ದೊಡ್ಡ ದೊಡ್ಡ ಮರಗಳ ಬುಡಕ್ಕೆ ಅಥವಾ ಅದರ ಕಾಂಡಕ್ಕೆ ಹಲವಾರು ಅಡ್ವರ್ಟೈ ಅಡ್ವರ್ಟೈಸಿಂಗ್ ಅಂತಂದ್ರೆ ಫಲಕಗಳನ್ನ ಮೊಳೆಯಿಂದ ಒಡೆದಿರೋದಾಗ್ಲಿ, ಅದಕ್ಕೆ ಅಂಟಿಸಿರೋದಾಗ್ಲಿ, ಈ ತರದ ಕಾರ್ಯಗಳು ಬಹಳಷ್ಟು ನಡೆದಿದ್ದಾವೆ. ಅಂತಹ ಮರಗಳನ್ನ ರಕ್ಷಣೆ ಮಾಡೋದಕ್ಕೋಸ್ಕರ, ಅಂತಹ ಮರಗಳ ಗಿಡಗಳನ್ನ ಒಳ್ಳೆಯ ಆಕ್ಸಿಜನ್ ಅಂತಂದ್ರೆ ಒಂದು ನಮಗೆ ಜೀವನಾಡಿಯನ್ನು ಅಥವಾ ಜೀವವನ್ನು ಕೊಡುವಂತಹ ಒಂದು ಗಾಳಿಯನ್ನು ನಮಗೋಸ್ಕರ ಕೊಡುವಂತಹ ಆ ಜೀವಗಳಿಗೆ ನಾವು ಕೂಡ ಒಂದು ರೀತಿಯಾಗಿ ನ್ಯಾಯ ಒದಗಿಸುವ ಮೂಲಕ ಈ ದಿನ ಅಂತಹ ಒಂದು ಕೈಂಕರ್ಯವನ್ನ ಪ್ರಾರಂಭ ಮಾಡಿದ್ದೇವೆ.
ನಮ್ಮ ಬೆಂಗಳೂರು ಒಂದು ಗಾರ್ಡನ್ ಸಿಟಿ ಅಂತ ನಾವೆಲ್ಲರೂ ಕೂಡ ಕೇಳಿದ್ದೀವಿ. ಈ ಒಂದು ಗಾರ್ಡನ್ ಸಿಟಿನಲ್ಲಿ ಇರ್ತಕ್ಕಂಥ ಮರಗಳನ್ನು ಉಳಿಸ್ಕೊಳ್ಳೋ ಅಂಥ ಒಂದು ದೊಡ್ಡ ಜವಾಬ್ದಾರಿ ಇವತ್ತು ನಮ್ಮ ಬೆಂಗಳೂರಿನ ನಾಗರಿಕರ ಮೇಲೆ ಒಂದು ದೊಡ್ಡ ಒಂದು ಹೊಣೆಗಾರಿಕೆ ಇದೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಇಲ್ಲಿರುವಂಥ ಎಲ್ಲ ಮರಗಳನ್ನು ಉಪಯೋಗಿಸ್ಕೊಂಡು
ನಮಸ್ತೆ, ನನ್ನ ಹೆಸರು ಜ್ಞಾನೇಶ್, sarvagnanagar ಕ್ಷೇತ್ರದ ಕಾರ್ಯದರ್ಶಿ. ಈಗಾಗಲೇ ಒಂದು ಸ್ವಾಮಿ ವಿವೇಕಾನಂದ ಆ, ದಿನಾಚರಣೆಯನ್ನು ಆಚರಿಸಿ ಹೊರಗಡೆ ಪಾರ್ಕ್ನಿಂದ ಹೊರಗಡೆ ಬಂದ ಕೂಡಲೇ ಈ ಮರಗಳ ಹೊಡೆದಿರೋ ಬೋರ್ಡ್ ಹೊಡೆದಿರೋ ಅಂತ ಮೊಳೆಗಳನ್ನೆಲ್ಲ ತೆಗೆಯೋ ಅಂತ ಒಂದು ಕಾರ್ಯಕ್ರಮವನ್ನು ಈ ದಿವಸವನ್ನು ಇಟ್ಕೊಂಡಿದ್ದೀರಿ. ಹಿಂದೆ ಈಗಾಗಲೇ ಪೂಜ್ಯರು ಆ, ಗನ್- ಆ, ಗಣ್ಯರೆಲ್ಲ ಬಂದು ಈ ಹಬ್ಬದ ಬಗ್ಗೆ ಒಂದು ಮಾತಾಡಿ ನಮಗೆಲ್ಲ ಒಂದು ತಾರಾ ಅವರು ಬಂದು ಫಿಲ್ಮ್ ಆಕ್ಟ್ರೆಸ್ ಅವರು ಬಂದು ಇದೆಲ್ಲ ಬಗ್ಗೆ ಮಾತಾಡಿದ್ದಾರೆ.
ಬೋರ್ಡುಗಳು, ಅಡ್ವರ್ಟೈಸ್ ಬೋರ್ಡುಗಳು, ಮೊಳೆ, ಪಿನ್ನು. ಈಗ ಒಂದು ಸಣ್ಣ ಮರದಲ್ಲಿ ಇಪ್ಪತ್ತ ಎಂಟು ಪಿನ್ನುಗಳು ಮತ್ತೆ ಹನ್ನೆರಡು ಮೊಳೆಗಳು. ಈಗ ಈ ಮರದಲ್ಲಿ ಸುಮಾರು ಹತ್ತತ್ರ ಒಂದು ಮೂವತ್ತೈದು ನಲವತ್ತು ಪಿನ್ನುಗಳು ಮತ್ತೆ ಒಂದು ಹದಿನಾಲ್ಕು ಹದಿನೈದು ಮೊಳೆಗಳು. ಇದನ್ನ ತೆಗೆಯುವಂಥ ಒಂದು ಕಾರ್ಯಕ್ರಮ ಇವತ್ತು ನಾವು ನಮ್ಮ ಹಲಸೂರು ಕೆರೆ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ವಾರ್ಡುಗಳಲ್ಲಿ ಎಲ್ಲ ಮರಗಳನ್ನು ಒಂದು ಪ್ರದಕ್ಷಿಣೆ ಹಾಕಿ ಆ ಮರದಲ್ಲಿರೋವಂಥ ಎಲ್ಲ ಮೊಳೆಗಳನ್ನು ಮತ್ತೆ ಪಿನ್ನುಗಳನ್ನು, ಬೋರ್ಡುಗಳನ್ನು ತೆಗೆಯುವಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
Swami Vivekananda has explained religion in the proper sense of the term.
He was such a monk that he applied religion for the liberation of human beings, for the liberation of social life and national life also. It was he who said that uh, each soul is potentially divine. The goal is to manifest this divinity within by controlling nature, external and internal. We have to do it by work, worship, philosophy, or psychic control. And that is the whole of religion.
ನಾನು ಎಲ್ಲ ಇಡೀ ಬೆಂಗಳೂರಿನ ಜನತೆಯನ್ನ ನಾನು ವಿನಂತಿ ಮಾಡ್ತೇನೆ, ನಮ್ಮ ನಮ್ಮ ಮನೆ ಹತ್ರ ಇರುವಂಥ ಮರಗಳನ್ನ ರಕ್ಷಣೆ ಮಾಡೋ ದೃಷ್ಟಿಯಿಂದ ಈ ಒಂದು ಮೊಳೆ ಮರಕ್ಕೆ ಹೊಡೆಯೋದ್ರಿಂದ ಮರಕ್ಕೂ ನೋವಾಗುತ್ತೆ ಅನ್ನುವಂಥ ಒಂದು ಸೂಕ್ಷ್ಮ ವಿಚಾರ ಇವತ್ತು ನಾವು ಮರ್ತೋಗಿದ್ದೀವೇನೋ ಅಂತೇಳಿ ನನಗೆ ಅನಿಸ್ತಾ ಇದೆ. ಈ ಥರ ಪ್ರತಿ ಮರದಲ್ಲೂ ಕೂಡ ಈ ಥರ ನೂರಾರು ಪಿನ್ನುಗಳು, ನೂರಾರು ಮೊಳೆಗಳು, ಇದನ್ನ ಸಹಿಸ್ಕೊಂಡು ಇವತ್ತು ಅದು ನಮಗೆ ಗಾಳಿಯನ್ನ ಕೊಡ್ತಾ ಇದೆ, ನೆರಳನ್ನ ಕೊಡ್ತಾ ಇದೆ. ಆ ಒಂದು ಉಪಕಾರ ಮಾಡುವಂಥ ಒಂದು ಜೀವಿಗೆ ನಾವು ಅಪಕಾರ ಮಾಡೋದು ಬೇಡ. ನಮ್ಮ ನಮ್ಮ ಮನೆಗಳ ಹತ್ರ ಇರುವಂಥ ಈ ಒಂದು ಮರ ಏನಿದೆ, ಈ ಮರಗಳಲ್ಲಿ ಇರುವಂಥ ನಮ್ಮ ವಾರ್ಡ್ ಇರ್ಬೋದು, ನಮ್ಮ ಬೀದಿ ಇರ್ಬೋದು, ಆ ಎಲ್ಲ ಮರಗಳನ್ನ ಮೊಳೆ ಮುಕ್ತ ಮಾಡೋಣ, ಮೊಳೆ ಮುಕ್ತ ಮಾಡೋಣ. ಎಲ್ಲೆಲ್ಲಿ ಮೊಳೆ ಹೊಡೆದಿದ್ದಾರೆ, ಪಿನ್ ಹೊಡೆದಿದ್ದಾರೆ, ಒಂದು ಪ್ರದಕ್ಷಿಣೆ ಹಾಕಿ ನೋಡಿ ತುಂಬ ಸೂಕ್ಷ್ಮವಾಗಿ ನಾವು ನೋಡಿದಾಗ ಅನೇಕ ಈ ಥರದ್ದು ಸಂಗತಿಗಳು ನಮಗೆ ಸಿಗುತ್ತೆ. ಅದೆಲ್ಲವನ್ನ ತೆಗೆದು ಮಳ ಮರವನ್ನ ಸಂರಕ್ಷಣೆ ಮಾಡುವಂಥ ಒಂದು ಕೆಲಸದಲ್ಲಿ ನಾವೆಲ್ಲರೂ ಕೂಡ ಭಾಗಿಗಳಾಗಬೇಕು.
ಬಹುಶಃ ಈ ಇದಕ್ಕೆ ನಮ್ಮ ಸ್ವಾಮಿ ವಿವೇಕಾನಂದರ ಆಶೀರ್ವಾದ ಹಾಗೂ ಈ ಭಾಗದ ಪ್ರಕಾಶ್ ರವರು ಹಾಗೂ ಅವರ ಸ್ನೇಹಿತರು ಎಲ್ಲರೂ ಸೇರಿ ನಮ್ಮೆಲ್ಲರ ಆಶಯದೊಂದಿಗೆ ಸ್ವಾಮಿ ವಿವೇಕಾನಂದ ಜಯಂತಿಯನ್ನ ಈ ರೀತಿಯಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಕ್ಕೆ ಹೊರಟಿದ್ದೇವೆ. ನಮಸ್ಕಾರ ಎಲ್ಲರಿಗೂ ಕೂಡ. ಒಂದೇ ಒಂದು ಮಾತು, ಮರ ಉಳಿಸಿ, ಜೀವ ಉಳಿಸಿ, ಅರಣ್ಯ ಉಳಿಸಿ, ನಾಡನ್ನು ಬೆಳೆಸಿ.
ಸ್ವಾಮಿ ವಿವೇಕಾನಂದರ ಈ ಒಂದು ಜನ್ಮ ಜಯಂತಿಯ ಈ ಒಂದು ಸಂದರ್ಭದಲ್ಲಿ ಈ ಒಂದು ತಿಂಗಳಲ್ಲಿ ನಾವು ಈ ಕಾರ್ಯವನ್ನ ಮುಂದುವರ್ಸೋಣ, ನಾವೆಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗೋಣ. ಈಗಾಗಲೇ ಅನೇಕ ಜನ ಬೆಂಗಳೂರಿನಲ್ಲಿ ಈ ಥರದ ಒಂದು ಕಾರ್ಯವನ್ನ ಪ್ರಾರಂಭ ಮಾಡಿದ್ದಾರೆ. ನಾವು ಕೂಡ ಇದರಲ್ಲಿ ಕೈ ಜೋಡಿಸಿದ್ದೀವಿ. ನಾವು ಕೂಡ ಎಲ್ಲರೂ ಕೂಡ ಇದರಲ್ಲಿ ಕೈ ಜೋಡಿಸಿದ್ರೆ ಖಂಡಿತ ನಮ್ಮ ಬೆಂಗಳೂರಿನಲ್ಲಿರುವಂಥ ಎಲ್ಲ ಮರಗಳಲ್ಲಿರುವಂಥ ಈ ಮೊಳೆ ಮತ್ತು ಪಿನ್ನನ್ನು ತೆಗೆಯುವಂಥ ಒಂದು ಕಾರ್ಯಕ್ರಮ ಮಾಡಬೇಕು. ಮೊನ್ನೆ ನಮ್ಮ B B M P commissioner ಕೂಡ ಹೇಳ್ತಾ ಇದ್ರು, ಈ ಥರ ಯಾರು ಮಾಡ್ತಾರೆ ಅವರ ಮೇಲೆ ನಾವು ಕಾನೂನು ಕ್ರಮವನ್ನ ಕೈಗೊಳ್ತೀವಿ ಅಂತೇಳಿ. ಇದರ ಬಗ್ಗೆ ಒಂದು ದಿಟ್ಟ ಒಂದು ಕಾನೂನು ಕ್ರಮ ನಿಜವಾಗ್ಲೂ ಅಗತ್ಯ ಇದೆ ಮರಗಳನ್ನು ಸಂರಕ್ಷಣೆ ಮಾಡೋ ದೃಷ್ಟಿಯಿಂದ. ಮಾನ್ಯ ಕಮಿಷನರ್ ಅವರು ಕೂಡ ಇದ್ರ ಬಗ್ಗೆ ಒಂದು ದಿಟ್ಟ ಒಂದು ನಿರ್ಣಯವನ್ನ ತೆಗೆದುಕೊಂಡು ಈ ಮರಗಳನ್ನ ಉಪಯೋಗಿಸ್ಕೊಂಡು ಯಾರು ಈ ಥರ ಅಡ್ವರ್ಟೈಸ್ ಬೋರ್ಡ್ಗಳನ್ನ ಹೊಡಿತಾರೆ ಅವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮವನ್ನ ಕೈಗೊಳ್ಳಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆ, ಸರ್ಕಾರವನ್ನ ಬಿ ಬಿ ಎಂ ಪಿಯನ್ನ ವಿನಂತಿ ಮಾಡ್ತೇನೆ. ನಮಸ್ತೆ.
ನಮ್ಮ ಸ್ವಾಮಿ ವಿವೇಕಾನಂದ ನಿಮಗೆಲ್ಲ ಗೊತ್ತಿರೋ ಹಾಗೆ ಆಗ ನಮ್ಮ ಶಾಸ್ತ್ರದ ವಿಚಾರ ಪ್ರಕಾರ ಸಮುದ್ರ ದಾಟಿ ಹೊರಗಡೆ ಹೋಗಿ ನಮ್ಮ ಹಿಂದುತ್ವ ಬಗ್ಗೆ ತಿಳಿಸೋದಿಕ್ಕೆ ಯಾರೂ ಅದರಲ್ಲಿ ಶಾಸ್ತ್ರದ ಪ್ರಕಾರ ವಿರೋಧವಾಗಿ ಹೋಗ್ತಾ ಇರಲಿಲ್ಲ. ಹಂಗಾಗಿ ನಮ್ಮ ಸ್ವಾಮಿ ವಿವೇಕಾನಂದ ನಮ್ಮ ದೇಶವನ್ನು ಬಿಟ್ಟು ಸಮುದ್ರವನ್ನು ದಾಟಿ ಆ ಕಡೆ ನಮ್ಮ ಹಿಂದೂ ಫಿಲಾಸಫಿಯನ್ನು ಏನಂತ ತಿಳಿಸ್ಕೊಡೋದಿಕ್ಕೆ ಆಗ ಹೋಗಿ ಎಲ್ಲರಿಗೂ ಒಂದು ವಿಚಾರಣೆ, ಒಂದು ಒಂದು ಸಂದೇಶವನ್ನು ಕೊಟ್ಟು ಬಂದಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿವಸ ಅವರ ಒಂದು ಹುಟ್ಟಿದ ದಿನವನ್ನು ಆಚರಿಸ್ತಾ ಮಳೆ ಮ- ಮರದ ಮೇಲೆ ಬೋರ್ಡ್ ಗೆಳೆಗೆ ಮೊಳೆ ಹೊಡೆದಿರೋ ಅಂತ ಎಲ್ಲ ಆ, ತೆಗೆಯುವಂತ ಕ- ಕೆಲಸವನ್ನು ಇವತ್ತು ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Every other things, temple, mosque, church, these are all secondary details. We want that more and more young people of our country should accept the ideals of Swami Vivekananda. And Swamiji's message has no date of expiry, as I told you. It will exist. It will be ad- adored by people of the world as, as long as the human race will exist. Thank you.
ಈ ಥರ ಮೊಳೆಯನ್ನ ಅಥವಾ ಅಡ್ವರ್ಟೈಸ್ ಬೋರ್ಡ್ಗಳನ್ನ ಮರಗಳಿಗೆ ಒಡೆಯೋದಕ್ಕೆ ಬರ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ನೀವು ನಿಮ್ಮ ಮನೆ ಹತ್ರ ಇರೋ ಮರಗಳನ್ನ ರಕ್ಷಣೆ ಮಾಡೋ ದೃಷ್ಟಿಯಿಂದ ಅದಕ್ಕೆ ಅನುಮತಿಯನ್ನ ಕೊಡಬೇಡಿ. ಅವರ ಮೇಲೆ ಒಂದು ಕಂಪ್ಲೇಂಟನ್ನು ದಾಖಲು ಮಾಡಿ, ಪೊಲೀಸ್ ಸ್ಟೇಷನ್ಗೆ ಅಥವಾ ಬಿ ಬಿ ಎಂ ಪಿಗೆ ಕಂಪ್ಲೇಂಟನ್ನು ಮಾಡಿ ಆ, ಅವರ ಮೇಲೆ ಆ್ಯಕ್ಷನ್ಸನ್ನು ತಗೊಳ್ಳೋದಕ್ಕೆ ನಾವು ಆ, ತಿಳಿಸೋಣ. ನಮ್ಮ ಮನೆ ಹತ್ರ ಇರೋ ಮರಗಳನ್ನು ನಾವು ರಕ್ಷಣೆ ಮಾಡೋಣ. ಪರಿಸರ ಉಳಿದರೆ ನಾವು ಉಳಿತೀವಿ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಜೈ ಭಾರತ್ ಮಾತಾ.